ನಮಸ್ಕಾರ ಬಂಧುಗಳೇ, ನಾಳೆ ನಮ್ಮ Chittapur ತಾಲೂಕಿನಲ್ಲಿ, Chittapur ಪಟ್ಟಣದಲ್ಲಿ ಸಂವಿಧಾನ ಸಮರ್ಪಣೆಯ ಜಾಥವನ್ನು ಸಂವಿಧಾನ ರಕ್ಷಣಾ ಸಮಿತಿಯು ಹಮ್ಮಿಕೊಂಡಿದೆ. ಬಂಧುಗಳೇ, ಹೀಗಾಗಿ ತಾವೆಲ್ಲರೂ ನಾವೆಲ್ಲರೂ ಈ ಒಂದು ಸಂವಿಧಾನ ಸಮರ್ಪಣೆಯ ಜಾಥದಲ್ಲಿ, ಸಂವಿಧಾನ ಸಮರ್ಪಣೆಯ ಭಾರಿ ಬಹಿರಂಗ ಸಭೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಮತ್ತೊಮ್ಮೆ ನಾವುಗಳು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಯಾರೂ ಅನ್ಯತೆ ಭಾವಿಸಬಾರದು. ಯಾಕಂದರೆ ಕೆಲವೇ ದಿನಗಳಲ್ಲಿ ಇದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮ್ಮ ಹಿರಿಯ ಮುಖಂಡರು. ಹಾಗಾಗಿ ಯಾರಿಗೂ ಗೊತ್ತಿಲ್ಲ, ಯಾರಿಗೆ ನಮಗೆ ಮಾಹಿತಿ ಇಲ್ಲ, ನಮಗೆ ಹೇಳಿಲ್ಲ, ನಮಗೆ ಕೇಳಿಲ್ಲ ಅನ್ನಬಾರ್ದು ಬಂಧುಗಳೇ. ಅದಕ್ಕಾಗಿ ತಾವುಗಳು ಈ ಒಂದು ನಮ್ಮ ಭವ್ಯವಾದ ಸಂವಿಧಾನ ಸಮರ್ಪಣೆ ದಿನದ ಅಂಗವಾಗಿ ತಾವೆಲ್ಲರೂ ಈ ಜಾಥದಲ್ಲಿ ಭಾಗವಹಿಸಿ, ಭಾರಿ ಬಹಿರಂಗ ಸಭೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಎಲ್ಲ ಸಂವಿಧಾನ ಚಿಂತಕರಲ್ಲಿ, ವಿಚಾರವಂತರಲ್ಲಿ, ಹಾಗೆ ಪ್ರಗತಿಪರ ಚಿಂತಕರಲ್ಲಿ, ಹೋರಾಟಗಾರರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ತಾವು ತಪ್ಪದೆ ನಾಳೆ ಬೆಳಗ್ಗೆ 10 ಗಂಟೆಗೆ Chittapur ತಾಲೂಕಿನ Chittapur ಪಟ್ಟಣದ ಚಿತಾವಲಿ ಚೌಕ್ ಹತ್ತಿರ ಬಂದು ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಹಾಗೆ ನಮ್ಮ ಸನ್ಮಾನ್ಯ ಶ್ರೀ Priyank Kharge ಸಾಹೇಬರ ಅಭಿಮಾನಿಗಳಲ್ಲಿ ಕೂಡ ವಿನಯಪೂರ್ವಕ ವಿನಂತಿಯನ್ನು ಮಾಡಿಕೊಳ್ಳುತ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಮನುವಾದಿ, ಕೋಮುವಾದಿ, ಜಾತಿವಾದಿ ಸಂಘಟನೆಗಳಿಗೆ ಅಥವಾ ವ್ಯಕ್ತಿಗಳಿಗೆ ಈ ಒಂದು ಒಳ್ಳೆಯ ಸಂದೇಶವನ್ನು ಹರಡಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.